ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿ ನಿಂತು ವಿಜಯ ಭೇರಿ ಬಾರಿಸಿ ಬಾರಿಸಿ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ. ಸಿಂಧು ಕಣಿವೆಯೊಡಲಿನಿಂದ ವೀರಗಾನ ಮೊಳಗಲಿ, ಧ್ಯೇಯ ರವಿಯ ಕಿರಣ ತರುಣರೆದೆಯ ಗುಡಿಯ ಬೆಳಗಲಿ. ಸಿಂಧು ಕಣಿವೆಯೊಡಲಿನಿಂದ ವೀರಗಾನ ಮೊಳಗಲಿ, ಧ್ಯೇಯ ಕಿರಣ ತರುಣ ಗುಡಿಯ ಬೆಳಗಲಿ. ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತ, ಎದ್ದು ನಿಲ್ಲು ಭಾರತ ದಿವ್ಯ ಬೀರುತ ಬೀರುತ. ಮೇಲೆ ಅರುಣ ಧ್ವಜವ ಹಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಹಾರಿಸಿ. ಮನವ ಹಸಿರುಗೊಳಿಸುತ್ತಿಳು ಭಾವ ಗಂಗೆ ಅನುದಿನ, ಇಳೆಯ ಕೊಳೆಯು ಕಾಯಿತು. ಮನವ ಹಸಿರುಗೊಳಿಸುತ್ತಿಳು ಭಾವ ಗಂಗೆ ಅನುದಿನ, ಇಳೆಯ ಕೊಳೆಯ ತೊಳೆಯುತ್ತಿಹಳು ತಾಯಿ ತುಂಗೆ ಕ್ಷಣ ಕ್ಷಣ. ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ, ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ ಜೀವನ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ. ನಾಡಗುಡಿಯ ಮೂರು ಕಡೆಯು ಹೊರವ ಶಾಂತ ಸಾಗರ, ಹಿಂದೂ ಜನರ ಹೃದಯವಿ ತೇಜದಾಗರ. ನಾಡಗುಡಿಯ ಮೂರು ಕಡೆಯು ಪೊರೆವ ಶಾಂತ ಸಾಗರ, ಹಿಂದೂ ಜನರ ಹೃದಯವಿಂದು ಕ್ಷಾತ್ರ ತೇಜದಾಗರ. ಸ್ಫೂರ್ತಿ ಗೌರಿ ಶಂಕರ ಕಾಲಯಮನು ಕಿಂಕರ, ಸ್ಫೂರ್ತಿ ಗೌರಿ ಶಂಕರ ಕಾಲಯಮನು ಕಿಂಕರ ಕಿಂಕರ. ಧವಳ ಹಿಮದ ಧ್ವಜವ ಹಾರಿಸಿ, ಅಸುರತನದ ಭೇದ ನೀಗು ಸಾಕು ಮುಂದೆ ಮುಂದೆ ಸಾಗು ಮಾತೆಯನ್ನು ಸ್ಮರಿಸುತ್ತ, ಅಸುರತನದ ಉಸಿರ ನೀಗಿ ಭೇದ ಭಾವ ನೀಗುತ್ತ, ಸಾಗು ಮುಂದೆ ಮಾತೆಯನ್ನು ಸ್ಮರಿಸ. ನಿನಗೆ ಜಯ ಭಾರತಿ ಅರಸು ತಾಯಿ ಭಾರತಿ, ನಿನಗೆ ಜಯ ಅರಸು ಭಾರತಿ. ಧವಳ ಹಿಮದ ಗಿರಿಯ ಮೇಲೆ ಧ್ವಜವ ಹಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ, ಮುಗಿಲ ಏಣಿ ಏರಿನೆಂದು ವಿಜಯ ಭೇರಿ ಬಾರಿಸಿ, ಬಾರಿಸಿ, ಬಾರಿಸಿ. बोलो भारत माता की, बोलो भारत माता की, वंदे वंदे।
Nimma Vaani, ಇದು ಕನ್ನಡಿಗನ ಧ್ವನಿ.